ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಕರ ಸಂಕ್ರಾಂತಿಯ ಪ್ರಯುಕ್ತವಾಗಿ ನಡೆಯಲಿರುವಂತ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶ್ರೀ ಕ್ಷೇತ್ರ ಅಮ್ಮಣಗಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಮಕರ ಸಂಕ್ರಾಂತಿಯ ಜಾತ್ರೆಯ ನಿಮಿತ್ತವಾಗಿ ಐದು ದಿನಗಳು ನಡೆಯುವಂತ ಜಾತ್ರೆಯ ವಿಶೇಷತೆಯನ್ನ, ಒಂದು ದೇವಸ್ಥಾನದ ಬಗ್ಗೆ ಒಂದು ವಿವರಗಳನ್ನು ನೀಡಬೇಕಂತ ವಿಚಾರದಿಂದ ಇವತ್ತಿನ ದಿವಸ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಜಾತ್ರೆ ಹಿಂದಿನ ದಿವಸ ಅಲ್ಲಿ ಶ್ರೀ ಶ್ರೀ ಕ್ಷೇತ್ರಕ್ಕೆ ಹೋಗಿ ದೇವರ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ಮತ್ತು ಇದರಲ್ಲಿ ಒಂದು ಸ- ಜಾತ್ರೆ, ಕಳೆದ ವರ್ಷದ ಜಾತ್ರೆಯ ಒಂದು ಸಾಂದರ್ಭಿಕ ಚಿತ್ರವನ್ನು ಸೇರಿಸಿದ್ದೀನಿ. ಶ್ರೀ ಕ್ಷೇತ್ರದ ವಿಶೇಷತೆಗಳನ್ನು ಮತ್ತು ಹೇಗೆ ಈ ದೇವಸ್ಥಾನದ ನಿರ್ಮಾಣ ಆಯಿತು ಮತ್ತು ಇದರ ಪೌರಾಣಿಕ ಮತ್ತು ಐತಿಹಾಸಿಕ ಕಥೆ ಏನ್ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ನೋಡ್ಕೊಂಬರೋಣ. ಸ್ನೇಹಿತರೆ, ಶ್ರೀ ಶ್ರೀ ಕ್ಷೇತ್ರ ಅಮ್ಮಣಗಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಇರುವುದು
ಹುಕ್ಕೇರಿಯಿಂದ ಎಲಿಮುನ್ನೋಳಿ ಮಾರ್ಗವಾಗಿ ಹದಿನೈದು ಕಿಲೋಮೀಟರ್ ದೂರ ಮತ್ತು ಕಮತ್ನೂರಿನಿಂದ ಇಪ್ಪತ್ತೊಂದು ಕಿಲೋಮೀಟರ್ ಮಾರ್ಗ ದೂರ ಆಗುತ್ತೆ.
ಸಾಕಷ್ಟು ಲಕ್ಷಾಂತರ ಭಕ್ತರು ಈ ಕ್ಷೇತ್ರಕ್ಕೆ ಬರ್ತಾರೆ. ಶ್ರೀ ಕ್ಷೇತ್ರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಮಕರ ಸಂಕ್ರಾಂತಿ ಅಂದ್ರೆ ಐದು ದಿನಗಳಂತ ಅತ್ಯಂತ ವಿಶೇಷವಾಗಿ ಜಾತ್ರೆ ನಡೆಯುತ್ತೆ. ಶ್ರೀ ಸ್ವಾಮಿ ಪ- ಪರಮೇಶ್ವರನಿಗೆ ಮದುವೆ ಮಾಡಿಸುವುದು ಅಂದ್ರೆ ಹಿಡ್ಕೊಂಡು ಆ, ಪಾಲಕಿ ಉತ್ಸವ, ಇನ್ನೂ ಸಾಕಷ್ಟು ವಿಷಯಗಳು ಇಲ್ಲಿ ಜರುಗುತ್ತೆ. ಈಗ ನಾನು ತೋರಿಸ್ತಾ ಇರುವುದು ಶ್ರೀ ಕ್ಷೇತ್ರ ಮಲ್ಲಿಕಾರ್ಜುನ ದೇವಸ್ಥಾನ ಅಮ್ಮಣಗಿ. ಇದು ದೀಪ ಮಾಲಕ ದೀಪದ ಕಂಬ. ನಂತರ ದೇವಸ್ಥಾನವನ್ನ ತೋರಿಸ್ತೀನಿ. ಈ ದೇವಸ್ಥಾನದ ಐ- ಇತಿಹಾಸದ ಬಗ್ಗೆ ಹೇಳ್ಬೇಕಂದ್ರೆ, ಎಂಟನೇ ಶತಮಾನದಲ್ಲಿ ನಿರ್ಮಾಣವಾದಂತ ಈ ದೇವಸ್ಥಾನ. ಇಲ್ಲಿ ಅಮ್ಮನಿಯಮ್ಮ ಅಂತ ಒಬ್ರು ಜೈನ್ ಸಂಪ್ರದಾಯದ ಒಬ್ಬ ಸನ್ಯಾಸಿನಿ ಇದ್ರಂತೆ. ಅವರು ಯಮ ಸಲ್ಲೇಖನ ವ್ರತವನ್ನ ಕೈಗೊಂಡು ಇಲ್ಲೇ ಇದನ್ನ ಅವರು ತಮ್ಮ ದೇಹತ್ಯಾಗ ಮಾಡಿದ ನಂತರ ಈ ಕ್ಷೇತ್ರಕ್ಕೆ ಅಮ್ಮನಿಗೆ ಅಂತ ಆ, ಅಮ್ಮನಿಗೆ ಮನ್ನ ಅಂತ ಹೆಸರಿದ್ದಂತ ಊರು. ನಂತರ ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿ ಜೈನ್ ಸಂಪ್ರದಾಯದ ಪ್ರಕಾರ ಇಲ್ಲಿ ರಾಜನ ಆಳ್ತರಾಗ ಆ ರಾಜನ ಹೆಸರು ಸಹಿತ ಅಮ್ಮನ ಅಮ್ಮನ ಅಮ್ಮನಿಗಪ್ಪ ಅಂತ ಹೆಸರಿರ್ತಂತೆ. ಆದ ಹೆಸರನ್ನೇ ಅಮ್ಮನಿಗೆ ಅಂತ ಈ ಕ್ಷೇತ್ರಕ್ಕೆ ಹೆಸರು ಬಂದಿರುವುದು. ಇದು ದೀಪದ ಕಂಬದೊಳಗೆ ತೆಗೆಯಿರುವಂತ ವಿಘ್ನೇಶ್ವರ ಅಂದ್ರೆ ಗಣಪತಿಯ ವಿಗ್ರಹ. ಈಗ ಗಣಪತಿಯ ದರ್ಶನ ಮಾಡಿಕೊಂಡ ನಂತರ ನಾವು ಶಿವ ಪಾರ್ವತಿ ಅಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬ ದೇವಿ, ಪಾರ್ವತಿ ದೇವಿ ಅಂದ್ರೆ ಏನ ಅವರು ಮದುವೆ ಮಾಡ್ಕೋತಾರಲ್ಲ, ಆ ಸ್ಥಳವಾದಂತ ಕಲ್ಯಾಣ ಮಂಟಪನ ತೋರಿಸ್ತೀವಿ. ಈಗ ನಿನ್ನ ದ್ವಾರಪಾಲಕನ್ನು ಮತ್ತೆ ತೋರಿಸ್ತಾ ಇರುವುದು.
ಮತ್ತು ಇದು ಶ್ರೀಶೈಲ ಮಲ್ಲಿಕಾರ್ಜುನ ಹಾಗೂ ಭ್ರಮರಾಂಬ ದೇವಿಯ ವಿವಾಹ ಕಲ್ಯಾಣ ಮಂಟಪ ಅಂತ ಹೇಳ್ತಾರೆ. ಅಂದ್ರೆ ಹದಿಮೂರನೇ ತಾರೀಕು ಅಂದ್ರೆ ಸಂಕ್ರಾಂತಿ ಮುಂಚಿತವಾಗಿ ರಾತ್ರಿ ದಿವಸ ಇಲ್ಲಿ ಶಿವಪಾರ್ವತಿಯ ಕಲ್ಯಾಣವನ್ನು ಮಾಡ್ತಾರೆ. ಅದರ ನಂತರ ಶ ಜಾತ್ರಾ ಪರ ಉತ್ಸವ ಪ್ರಾರಂಭ ಆಗುತ್ತೆ. ಇದೇ ಸ್ಥಳದಲ್ಲಿ ಕಲ್ಯಾಣವನ್ನು ಮಾಡುವಂಥದ್ದು. ಇನ್ನು ನಾನು ನಿಧಾನವಾಗಿ ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀನಿ. ಈ ಕ್ಷೇತ್ರವನ್ನ ನಿರ್ಮಾಣ ಆಗ್ಬೇಕಾದ್ರೆ ಶ್ರೀಶೈಲದಿಂದ ಬಂದಂತ ಭಕ್ತಾದಿಗಳನ್ನ ಮತ್ತು ನಂದೀಶ್ವರಿಗೆ ಮಾಡಿದಂತ ವಿಶೇಷ ಸ್ಥಳ ಇದು. ಯಾಕಂದ್ರೆ ಶಿವನ ಮಂದಿರದಲ್ಲಿ ನಂದಿ ಇರಲೇಬೇಕು. ನಂದಿ ಇಲ್ಲದೆ ಇರುವಂತ ದೇವಸ್ಥಾನ ಯಾವುದೂ ಇಲ್ಲ. ಅದು ಕೆದ್ರಾಪುರದ ಒಂದು ಬಿಟ್ರೆ ನನಗೆ ಗೊತ್ತಿದ್ದಂಗೆ ಯಾವುದೂ ದೇವಸ್ಥಾನ, ಶಿವನ ದೇವಸ್ಥಾನದಲ್ಲಿ ನಂದಿ ಇರದೇ ಇರ್ತಕ್ಕಂಥ ಸ್ಥಳ ಇಲ್ಲ. ಇವು ಇಲ್ಲಿ ಈ ಕ್ಷೇತ್ರದಲ್ಲಿ ದೇವ್ರು ಬಂದು ನೆಲೆಸ್ಬೇಕಾದ್ರೆ ಕಾರಣ ಆದಂತ ಅವ್ರ ಹೆಸರಷ್ಟು ನಂಗೆ ಸ್ಪಷ್ಟತೆ ಇಲ್ಲ. ಯಾಕಂದ್ರೆ ಅಲ್ಲಿ ನನಗೆ ಯಾರು ಮಾಹಿತಿ ಕೊಟ್ಟಿಲ್ಲ, ಅದಕ್ಕಾಗಿ ನನಗೆ ಹೆಸರು ಗೊತ್ತಿಲ್ಲ. ದಯವಿಟ್ಟು ನಾನು ಕ್ಷಮೆ ಕ್ಷಮೆ ಇರಲಿ. ಕೆಲವೊಂದ್ಸರಿ ನಮಗೂ ಎಷ್ಟೋ ಸರಿ ನಾವು ಶ್ರೀ ಕ್ಷೇತ್ರ ಬಗ್ಗೆ ಸಾಕಷ್ಟು ಮಾಹಿತಿ ಹುಡುಕ್ಬೇಕಂತ ಹೋದ್ರೆ ಸ್ಥಳೀಯರ ಸಹಕಾರ ಇರದೇ ಇದ್ದಾಗ ಈ ತರದಾಗುತ್ತೆ. ಆದ್ರೆ ಒಂದ್ ಮಾತ್ರ ಗೊತ್ತಾಯ್ತು, ಇಲ್ಲಿ ಈ ದೇವಸ್ಥಾನ ನಿರ್ಮಾಣಕ್ಕೆ ಈ ತಪಸ್ವಿಗಳೇ ಕಾರಣ ಅಂತ ಅನ್ನೋದು ಗೊತ್ತಾಗಿತ್ತು ನನಗೆ ಅಷ್ಟೇ. ಅವ್ರ ಹೆಸರು ಮಾತ್ರ ಗೊತ್ತಾಗಿಲ್ಲ. ಇದು ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತಿರೂಪದ ಈಶ್ವರಲಿಂಗ. ಅಭಿಷೇಕನ್ನ ಮಾಡಿ ಸಿದ್ಧತೆ ಮಾಡ್ತಾರೆ. ಗಣಪತಿ ಇದ್ದಾನೆ. ಈಗ ಜಾತ್ರೆ ನಿಮಿತ್ತವಾಗಿ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅಂದ್ರೆ ಇಲ್ಲೇ ಬಂದು ದೇವರನ್ನ ಮುಟ್ಟಿ ನಮಸ್ಕಾರ ಮಾಡುವಂತದ್ದು ಮಾಡ್ಬೋದು. ದೇವರ ದರ್ಶನಕ್ಕೆ ಇಟ್ಟಿದ್ದಾರೆ. ಈಗ ನಾನು ಅಲ್ಲಿ ತೋರಿಸ್ತಾ ಇರೋದು ಮುಖ್ಯ ದೇವರಿರುವುದು ಅಲ್ಲೇ ಮಲ್ಲಿಕಾರ್ಜುನ ದೇವಸ್ಥಾನ, ಅಮ್ಮಣಗಿ ಮಲ್ಲಿಕಾರ್ಜುನ ದೇವಸ್ಥಾನ. ಅಂದ್ರೆ ಇದು ಸಾಕಷ್ಟು ಕಾಲಗಳ ವರ್ಷಗಳಂದ್ರೆ ಅಂದ್ರೆ ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಏನು ಆ ಕೆಲವರು ಆಡಳಿತ ಮುಗಿದ್ಮೇಲೆ ಇಲ್ಲಿ ಅಷ್ಟೊಂದು ವ್ಯವಸ್ಥೆ ಸರಿ ಇರಲಿಲ್ಲ ಅಂತ ಅಂತ ಇಲ್ಲಿ ಗಿಡಗಂಟೆಲ್ಲ ಬೆಳೀತಂತೆ. ಆದ್ರೆ ಇಬ್ರು ದ ಖಾಯಮಾಗಿ ಇಲ್ಲಿ ಆಕಳ ಮೇಯ್ಸಕ್ ಬರ್ತಿರತ್ತ ಒಂದು ಆಕಳ ಬಂದು ಇಲ್ಲಿ ಹಾಲನ್ನ ಸುರಿತಾ ಇತ್ತಂತೆ ಹುತ್ತದ ಮೇಲೆ. ಆ ಹುತ್ತನ್ನು ಹಡ್ಡಿ ನೋಡಿದಾಗ ಅಲ್ಲಿ ಶಿವಲಿಂಗ ಉದ್ಭವ ಆಯ್ತು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಈ ಕ್ಷೇತ್ರದಲ್ಲಿ ಇದೇ ಸ್ಥಳದಲ್ಲಿ ಹುತ್ತನ್ನು ಹಾಕಿದಾಗ ಈ ಈಶ್ವರಲಿಂಗ ಕಾಣಿಸಿತು. ಅದಕ್ಕಾಗಿ ಇಲ್ಲಿ ದೇವಸ್ಥಾನ ಕಟ್ಟಿದರು ಅಂತ ಹೇಳ್ತಾರೆ ಕೆಲವರು. ಅಂದ್ರೆ ಕೆಲವೊಂದು ಪೌರಾಣಿಕ ಮತ್ತು ಐತಿಹಾಸಿಕ ಕಥೆಗಳನ್ನ ಹಿನ್ನೆಲೆ ಮಾಹಿತಿಗಳನ್ನ ಸ್ಥಳೀಯರು ಕೊಡದೇ ಇದ್ದಾಗ ನಮ್ಗೆ ಇದೊಂದಾಗುತ್ತೆ. ಇದು ಮುಖ್ಯ ದೇವರು ಅಮ್ಮಣಗಿ ಶ್ರೀ ಮಲ್ಲಿಕಾರ್ಜುನ ದೇವಸ್ ದೇವರು. ಅಂದ್ರೆ ಈಗ ಸುಮಾರು ನೂರು ಒಂಬತ್ನೂರು ವರ್ಷಗಳ ಹಿಂದಗಡೆ ಶ್ರೀಶೈಲಕ್ಕೆ ಭಕ್ತಾದಿಗಳು ಪ್ರತಿ ಪ್ರತಿ ವರ್ಷ ಶ್ರೀಶೈಲಕ್ಕೆ ಹೋಗಿ ಬರುದು ತುಂಬಾ ಕಷ್ಟ ಇತ್ತು. ಯಾಕಂದ್ರೆ ಈಗಿನ ಆಧುನಿಕ ಯುಗದಲ್ಲಿ ಸಾಕಷ್ಟು ವಾಹನ ವ್ಯವಸ್ಥೆ ಇದ್ರೂ ಸಹಿತ ಆಗ ವಾಹನದ ವ್ಯವಸ್ಥೆ ಇರಲಿಲ್ಲ. ನಡ್ಕೋತ ಹೋಗ್ಬೇಕು ಅಥವಾ ಬಂಡಿ ಮೂಲಕ ಹೋಗ್ಬೇಕು. ಈ ರೀತಿ ಹೋಗ್ಬೇಕಾದ್ರೆ ಜನತೆಗೆ ಬಂದ ತೊಂದರೆ ಆಗ್ತಾ ಇರೋದ್ರಿಂದ ಇದನ್ನ ಆ, ಹೇಗಾದ್ರೂ ಶ್ರೀಶೈಲನ ದ- ದರ್ಶನ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಭಕ್ತರಿಗೋಸ್ಕರ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಇದು ಕದಂಬರ ಕಾಲದಲ್ಲಿ ಮತ್ತು ಚಾಲುಕ್ಯರ ಕಾಲದಲ್ಲಿ ಹಾಗೂ ದೇವಗಿರಿಯ ಯಾದವರ ಕಾಲದಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಿರುವಂತಹ ದೇವಸ್ಥಾನ ಹಾಗೂ ವಿಜಯನಗರ ಸಾಮ್ರಾಜ್ಯಕ್ಕೂ ಆಡಳಿತ ಒಳಪಟ್ಟದ್ದು ಮತ್ತು ಪುಣೆ ಪೇಶ್ವೆಗಳ ಆಡಳಿತ ಒಳಪಟ್ಟಂತದ್ದು. ಸಾಕಷ್ಟು ರಾಜರು ಮಹಾರಾಜರು ಇಲ್ಲಿ ಬಂದಾಗ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ ಅನ್ನೋದಕ್ಕೂ ಸಾಕಷ್ಟು ಪುರಗಳಿದಾವೆ. ಈ ದೇವಸ್ಥಾನ ಬಗ್ಗೆ ಹೆಚ್ಚು ಮಾಹಿತಿ ಇರುವಂತದ್ದು ಚಿಕ್ಕೋಡಿ ತಾಲೂಕಿನ ಭೋಜ್ ಗ್ರಾಮದಲ್ಲಿ ಶಿಲಾಶಾಸನದಲ್ಲಿ ಈ ದೇವಸ್ಥಾನ ಇರೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳಿದಾವೆ ಅಂತ ಹೇಳ್ತಾರೆ. ಈಗ ನಾನು ದೇವಸ್ಥಾನದಿಂದ ಹೊರಗೆ ಬಂದು ದೇವರ ಗ- ಗುಡಿಯನ್ನ ಎಲ್ಲ ತೋರಿಸ್ತಾ ಇದ್ದೀನಿ, ಸುತ್ತಮುತ್ತ ಇರುವಂತ ಪ್ರದೇಶವನ್ನ. ನಾನೀಗ ಅಲ್ಲಿ ಹೋದಾಗ ಸ್ವಲ್ಪ ಮಳೆನೂ ಬರ್ತಾ ಇತ್ತು. ಯಾಕಂದ್ರೆ ಇದು ನನಗೆ ಆಶ್ಚರ್ಯ ಆಗಿದ್ದಂದ್ರೆ ಸಂಕ್ರಾಂತಿ ಸಮಯದಲ್ಲಿ ಮಳೆ ಆಗ್ತಾ ಇರೋದು ವಿಶೇಷ. ಅಂದ್ರೆ ವಾಯುಭಾರ ಕುಸಿತ ಅಂದ್ರೆ ಒಂದ್ ಸ್ವಲ್ಪ ಮಳೆನೂ ಬಂತು, ಹಿಂಗಾಗಿ ಸ್ವಲ್ಪ ತೊಂದರೆನೂ ಆಯ್ತು ನಮಗೆ. ಇಲ್ಲಿ ಒಂದು ಕೊ- ಕೊಲೆ ಮಾಡಿದ್ದಾರೆ. ಇದು ಶ್ರೀ ಸ್ವಾಮಿಯ ವಿಶ್ರಾಂತಿ ಗೃಹ ಅಂತ. ಶ್ರೀ ಸ್ವಾಮಿ ಅಂದ್ರೆ ಮಲ್ಲಿಕಾರ್ಜುನ ಸ್ವಾಮಿಯ ವಿಶ್ರಾಂತಿ ಗೃಹ. ಇದರ ಎದುರಿಗೆ ಇರುವುದು ಅಂದ್ರೆ ದೇವಸ್ಥಾನ ಹಿಂದ್ಗಡೆ ಇದು ಬ- ಪೂರ್ತಿ. ಇನ್ನು ಇದ್ರ ಆ, ದೇವರ ಹಿಂದ್ಗಡೆನೆ ಇರುವುದು ಪೂರ್ತಿ ಭ್ರಮರಾಂಬಿಕಾ ದೇವಿ, ಅಂದ್ರೆ ಪಾರ್ವತಿ ದೇವಿ ಬ್ರಹ್ಮ ಭ್ರಮರಾಂಬಿಕಾ ದೇವಿಯ ರೂಪದಲ್ಲಿರುವುದು ಇಲ್ಲಿ. ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದ ಯಾವ ರೀತಿ ಇದೆ ಅದೇ ರೀತಿ ಇಲ್ಲಿಯೂ ಸಹಿತ ಪ್ರತಿರೂಪವೇ ಇರುವಂತದ್ದು. ತಾಯಿ ಪಾರ್ವತಿ, ಜಗನ್ಮಾತೆ ಪಾರ್ವತಿ ಭ್ರಮರಾಂಬಿಕಾ ಆಗಿರುವಂತ ದೃಶ್ಯ. ಮತ್ತೆ ದೇವಸ್ಥಾನ ಕಡೆಗೆ ಹೋಗೋಣ. ನಾಳೆ ಜಾತ್ರೆ ಇರೋದ್ರಿಂದ ಸ್ವಲ್ಪ ಇಲ್ಲ ಇಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಲ್ಲಿ ವೀರಭದ್ರ ಸ್ವಾಮಿಯ ದೇವಸ್ಥಾನ ಇದೆ. ವೀರಭದ್ರ ದೇವರ ದರ್ಶನ ಮಾಡ್ಕೊಂಡು ನಂತರ ತೀರ್ಥ ಹೊಂಡದ ಬಗ್ಗೆ ಒಂದು ವಿಶೇಷ ಮಾಹಿತಿ ಕೊಡ್ತೀನಿ. ತೀರ್ಥ ಹೊಂಡನೂ ಇದೆ ನೆಕ್ಸ್ಟ್ ಇಲ್ಲಿ. ವೀರಭದ್ರ ಸ್ವಾಮಿ ಕೆಳಗಡೆ ದಕ್ಷ ಬ್ರಹ್ಮ ಮತ್ತು ದಕ್ಷ ಬ್ರಹ್ಮನ ಪತ್ನಿ ಹೆಸರನ್ನ ಇದು ವೀರಭದ್ರ ಸ್ವಾಮಿಯ ದರ್ಶನ ನಂತರ ಈಗ ತೀರ್ಥ ಹೊಂಡಕ್ಕೆ ಹೋಗೋಣ. ಆಮೇಲೆ ನವಗ್ರಹಗಳ ದರ್ಶನ ಮಾಡೋಣ. ತೀರ್ಥ ಹೊಂಡ, ಈ ತೀರ್ಥ ಹೊಂಡಕ್ಕಿದ್ರೆ ಮುಂಚೆ ಸ್ವಲ್ಪ ಇಲ್ಲಿ ನವಗ್ರಹಗಳು ಇದೆ. ನವಗ್ರಹ ದರ್ಶನ ಆದ ನಂತರ ತೀರ್ಥ ಹೊಂಡದ ವಿಶೇಷತೆಯನ್ನು ಹೇಳ್ತೀನಿ.
ನವಗ್ರಹಗಳ ದರ್ಶನ ನಂತರ ತೀರ್ಥಹೊಂಡದ ಬಗ್ಗೆ ಹೇಳ್ತೀನಿ. ಅಮ್ಮಣಗಿ ಶ್ರೀ ಕ್ಷೇತ್ರದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಇರುವಂತ ದಕ್ಷ ಪ್ರಜಾಪತಿ ದಕ್ಷ ಬ್ರಹ್ಮನ ಯಜ್ಞಶಾಲಿಯಾದಂತ ಸ್ಥಳವೇ, ಯಜ್ಞ ಸ್ಥಳ ಮಾಡಿದಂತ ಸ್ಥಳವೇ ವೀರಭದ್ರವನ ಜನ್ಮಸ್ಥಳವಾದಂತ ಯಡೂರು ಶ್ರೀ ವಿರೂಪಾಕ್ಷಲಿಂಗ ಕೃಷ್ಣಾ ನದಿ ತೀರದಲ್ಲಿರುವಂತದ್ದು ದೇವಸ್ಥಾನ. ಆ ಆ ದೇವಸ್ಥಾನಕ್ಕೂ ಈ ದೇವಸ್ಥಾನಕ್ಕೂ ಒಂದು ನಂಟಿದೆ. ಏನಂದ್ರೆ ಈ ತೀರ್ಥಹೊಂಡ ಏನ್ ತೋರಿಸ್ತಾ ಇದ್ದೀನಿ ಈಗ, ಈಗ ತೋರಿಸ್ತೀನಿ ನಿಮಗೆ. ನವಗ್ರಹಗಳ ಪೂರ್ತಿ ಆಯ್ತು, ಈಗ ತೀರ್ಥಹೊಂಡ ಬರ್ತಾ ಇದೆ. ಈ ತೀರ್ಥಹೊಂಡದ ವಿಶೇಷ ಏನಂದ್ರೆ ಆ ವೀರಭದ್ರ ದೇವಸ್ಥಾನಕ್ಕೆ ಅಂದ್ರೆ ಕೃಷ್ಣಾ ನದಿ ಮಹಾಪೂರ ಏನು ಬರುತ್ತೆ, ಆ ಮಹಾಪೂರ ಬಂದಾಗ ಶ್ರೀ ವಿರೂಪಾಕ್ಷಲಿಂಗ ದೇವಸ್ಥಾನದೊಳಗೆ ಅಂದ್ರೆ ಗರ್ಭಗುಡಿಗೆ ನೀರು ಪ್ರವೇಶ ಮಾಡುತ್ತೆ. ಅಲ್ಲಿ ಗರ್ಭಗುಡಿಗೆ ನೀರು ಪ್ರವೇಶ ಆದ್ರೆ ಈ ತೀರ್ಥ ಹೊಂಡಕ್ಕೆ ನೀರು ಹೆಚ್ಚಾಗುತ್ತೆ ಅಂತೆ. ಅಂದ್ರೆ ಇದು ಎಲ್ಲಿಯೂ ಬತ್ತುದಿಲ್ಲ ಎಂದು ಹನ್ನೆರಡು ತಿಂಗಳ ಕಾಲ ನೀರು ಸತತವಾಗಿರುತ್ತೆ. ಕೃಷ್ಣಾ ನದಿಯ ನೀರ ಅಂದ್ರೆ ಇದನ್ನ ದೇವಸ್ಥಾನದಲ್ಲಿ ನೀರು ಬಂದ್ರೆ ಇಲ್ಲಿ ಬರುತ್ತೆ ಆ ಹೊಂಡಕ್ಕೆ. ಇದು ಇಲ್ಲೊಂದು ಕಲ್ಯಾಣಿ ಮಾಡಿದ್ದಾರೆ ಜನತೆಗೆ ಕುಡಿಯುವ ನೀರಿನ ದೃಷ್ಟಿಯಿಂದ ಇರ್ಬೋದು, ಜಾತ್ರಾ ದೃಷ್ಟಿಯಿಂದ ಅದು ಮತ್ತು ತೀರ್ಥ ಸ್ನಾನಕ್ಕೆ ಒಳ್ಳೆಯ ಒಂದು ಕಲ್ಯಾಣ ಮಾಡಿದ್ದಾರೆ. ಬಹುಶಃ ನನಗೆ ಅದು ಮಾಹಿತಿ ಸಿಗ್ಲಿಲ್ಲ, ಆದ್ರೂ ನನ್ನ ಅಂದಾಜು ಬಹುಶಃ ಇರ್ಬೋದು. ಇದು ದೇವಸ್ಥಾನ ಸುತ್ತಮುತ್ತಲು ಇರುವಂತ ವಾತಾವರಣ. ಇನ್ನು ಮುಂದೆ ಕಳೆದ ವರ್ಷದ ಒಂದು ವಿಡಿಯೋ ಚಿತ್ರೀಕರಣ ಆದಂಥದ್ದು ನಮ್ಮ ಪರಿಚಯಸ್ಥರ ಕಡೆಯಿಂದ ನಾನು ತಿಳ್ಕೊಂಡಂಥದ್ದು, ಅಂದ್ರೆ ಬೇರೆ ಕಡೆಯಿಂದ ತಿಳ್ಕೊಳ್ಳುವಂತ ಸಾಂದರ್ಭಿಕ ಒಂದು ಚಿತ್ರವನ್ನ ಕಳೆದ ವರ್ಷದ ಜಾತ್ರಾ ದರ್ಶನವನ್ನ ಈಗ ಮಾಡಿಸ್ತಾ ಇದ್ದೀನಿ. ಇದು ಜಾತ್ರೆಯಲ್ಲಿ ಅಂತ ವಿವಿಧ ಸ್ಪರ್ಧೆಗಳಿರ್ಬೋದು, ಹಾಗೆ ವಿವಿಧ ಅಂಗಡಿಗಳು ಅಂದ್ರೆ ಈಗ ದೇವರಿಗೆ ಬೇಕಾಗಿರುವಂತ ಔಷ ವಸ್ತುಗಳು ಇರ್ಬೋದು, ಪೂಜಾ ಸಾಮಗ್ರಿಗಳು, ಹಾಗೆ ಅಡಿಗೆ ಸಾಮಾನುಗಳು, ಮತ್ತೆ ದೇವರಿಗೆ ಹೋಗಿ ಬಂದಂತ ಜಾತ್ರೆಗೆ ಬಂದಂತ ಜನತೆಗೆ ಈ ಪಳಾರ ಅಂತ ಹೇಳ್ತಾರೆ. ಅಂದ್ರೆ ಏನು ಚುರುಮರಿ, ಕರ್ಪೂರ, ಕಾಯಿ ಈ ತರದ ಅಂಗಡಿಗಳು ಸಹಿತ ಎಲ್ಲ ಇರ್ತವೆ. ಹಾಗೆ ವಿಧ ವಿವಿಧ ಆಟಿಕೆ ಸಾಮಾನುಗಳು ಇರ್ತವೆ, ಅಂದ್ರೆ ಆಟಿಕೆ ಸಾಮಾನುಗಳು ಸಿಗುತ್ತವೆ. ಮತ್ತೆ ಜೊತೆಗೆ ಜೋಕಾಲಿ, ಭಾರಿ ಭಯಂಕರವಾದಂತ ದೊಡ್ಡ ಜೋಕಾಲಿಗಳು, ಬೋಟ್ಗಳು, ಈ ತರದೊಂದು ಎಲ್ಲಾನು ಈ ಜಾತ್ರೆಯಲ್ಲಿ ವಿಶೇಷ ಇರುತ್ತೆ. ಮತ್ತು ಇನ್ನೊಂದು ವಿಶೇಷವಾಗಿ ಈ ಜಾತ್ರೆಯಲ್ಲಿ ದೊಡ್ಡ ದೊಡ್ಡ ನಾಟಕ ಕಂಪನಿಗಳು ಸಹಿತ ಒಂದು ವಾರ ಹದಿನೈದು ದಿವಸದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ, ಅಂದ್ರೆ ನಾಟಕಗಳ ಪ್ರದರ್ಶನ ಮಾಡ್ತಾರೆ.
ಇಲ್ಲಿ ಸಾಕಷ್ಟು ಹಿರಿಯ ಕನ್ನಡ ಚಲನಚಿತ್ರ ನಟರು ಸಹಿತ ಇಲ್ಲಿ ಪಾತ್ರಗಳು ಮಾಡಿದಾರಂತೆ. ಆ ಹಿಂದೆ ಎನ್ ಬಸವರಾಜ್ ಕಂಪ್ನಿಯವರಲ್ಲಿ ಆ ಮಿನುಗುವ ತಾರೆ ಕಲ್ಪನಾ ಇರ್ಬೋದು, ಸುಂದರ್ ಕೃಷ್ಣ ಅರಸ ಇರ್ಬೋದು, ಸುಧೀರು, ಆ ಸುಧೀರ್ ಅಂದ್ರೆ ಹಳೆ ಆಕ್ಟ್ರು, ಮತ್ತಿನ್ನು ಸ ಧೀರೇಂದ್ರ ಗೋಪಾಲ್ ಅವರು, ಟೆನ್ನಿಸ್ ಕೃಷ್ಣ, ಬ್ಯಾಂಕ್ ಜನಾರ್ದನ್ ಅವರು, ಉಮಾಶ್ರೀ, ಇನ್ನು ಅನೇಕ ಕಲಾವಿದರು ಅಂದ್ರೆ ಕನ್ನಡ ಚಲನಚಿತ್ರ ನಟ ನಟಿಯರು ಇಲ್ಲಿ ಬಂದು ಈ ಜಾತ್ರೆಯ ಸಮಯದಲ್ಲಿ ಸಾಕಷ್ಟು ಬಂದು ಇಲ್ಲಿ ನಾಟಕದಲ್ಲಿ ಪಾತ್ರ ಪಾತ್ರಗಳು ಮಾಡಿದ್ದಾರೆ. ಇನ್ನು ವಿಶೇಷವಾಗಿ ಮೋಜು ಮಸ್ತಿ ಮಾಡುವಂತ ಒಳ್ಳೆಯ ಸ್ಥಳ. ಮತ್ತು ಇಲ್ಲಿ ಬರಬೇಕಾದ್ರೆ ದಯವಿಟ್ಟು ಯಾವುದೇ ಜಾತ್ರೆಗೆ ಹೋದಲ್ಲಿ ಆದ್ರೂ ಏನಾದ್ರು ಮಾಡೋದಾದ್ರೂ ಸಹಿತ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನ ತೆಗೆದುಕೊಂಡು ಹೋಗಬೇಡಿ. ಆದಷ್ಟು ಪ್ಲಾಸ್ಟಿಕ್ ಬಳಕೆ ಉಪಯೋಗ ಮಾಡೋದನ್ನ ಕಡಿಮೆ ಮಾಡಿ ಮತ್ತು ಆದಷ್ಟು ಧಾರ್ಮಿಕ ಭಾವನೆಗಳ ಧಕ್ಕೆ ಆಗದಂತೆ ಕೆಲವೊಂದು ವಿಷಯಗಳಲ್ಲಿ ನಡ್ಕೋಬೇಕು. ನಾವು ಪೂಜಾ ಸಾಮಾನ್ಯ ಖರೀದಿ ಮಾಡೋದ್ರಲ್ಲಿ ಇರ್ಬೋದು, ಯಾವುದೂ ಇರ್ಬೋದು, ಪ್ರತಿಯೊಂದೂ ಮುನ್ನೆಚ್ಚರಿಕೆ ವಹಿಸ್ಬೇಕು. ಹಾಗೆ ಜಾತ್ರೆಯ ಸಂದರ್ಭದಲ್ಲಿ ಯಾರಾದ್ರೂ ಏನಾದ್ರೂ ತೊಂದರೆ ಮಾಡ್ತಾರೆ, ನಮ್ಮ ಯಾವುದೇ ವಸ್ತುಗಳು ಇರ್ಬೋದು, ಮಕ್ಕಳು ಇರ್ಬೋದು, ಆಭರಣಗಳು ಇರ್ಬೋದು, ಈ ತರದ ವಿಷಯಗಳನ್ನು ಸಹಿತ ಜಾತ್ರೆಯಲ್ಲಿ ಹುಷಾರಾಗಿರ್ಬೇಕು. ಇದು ನನ್ನ ಕಡೆ ಅಂದ್ರೆ ಕಳಕಳಿ. ಇದೊಂದಷ್ಟು ನಾನು ತಿಳಿದಿರುವಂತ ಮಾಹಿತಿನ ನಾನು ಕೊಟ್ಟಿದ್ದೀನಿ. ಅಮ್ಮಣಗಿ ಕ್ಷೇತ್ರದ ಈ ಜಾತ್ರಾ ಮಹೋತ್ಸವ ತುಂಬಾ ಚೆನ್ನಾಗಿರುತ್ತೆ. ಇದು ಸಾಂದರ್ಭಿಕ ಕಳೆದ ವರ್ಷದ ಒಂದು ವಿಡಿಯೋ, ನಾನು ಸ್ವಂತದ್ದಲ್ಲ, ಯಾಕಂದ್ರೆ ನಾನು ನಿನ್ನೆ ಹೋಗಿದ್ದೆ ಹದಿಮೂರನೇ ತಾರೀಕು. ಹದಿನಾಲ್ಕನೇ ತಾರೀಕಿನಿಂದ ಹದಿನೇಳನೇ ತಾರೀಕು ಒಳಗೆ ಸುಮಾರು ಐದು ದಿನಗಳ ಕಾಲ ಜಾತ್ರೆ ಆಗುತ್ತೆ. ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ. ಒಳ್ಳೆ ಜಾತ್ರೆ ನೋಡಿ ಬಂದು ನೀವು ಎಲ್ಲರೂ ಖುಷಿ ಪಡಿ ಅಂತ ಹೇಳ್ತೀನಿ. ಶ್ರೀ ಕ್ಷೇತ್ರ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಪಡ್ಕೊಂಡು ಎಲ್ಲರೂ ಅವನ ಆತನ ಕೃಪಾ ಕೃಪೆಗೆ ಪಾತ್ರ ಆಗ್ಬೇಕಂತ ತಮ್ಮಲ್ಲಿ ಮನಪೂರ್ವಕ ಬೇಡ್ಕೋತೀನಿ. ಇನ್ನು ವಿವಿಧ ದೃಶ್ಯಗಳು ಇದ್ದಾವೆ. ನೋಡಿ ಜಾತ್ರೆದ ವಿಶೇಷತೆ ಹೇಗಿದೆ. ಆಟಿಕೆ ಸಾಮಾನುಗಳು ಇರ್ಬೋದು, ಮಕ್ಕಳಿಗೆ ಮನರಂಜನೆ ಇರ್ಬೋದು, ಹಿರಿಯರಿಗೂ ಇದೆ, ಇನ್ನು ಮಕ್ಕಳಿಗೆ ಇಷ್ಟ ಅಂತಿಲ್ಲ. ಸ್ನೇಹಿತರೆ, ಇಲ್ಲಿಯವರೆಗೂ ಶ್ರೀ ಕ್ಷೇತ್ರ ಅಮ್ಮಣಗಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಬಗ್ಗೆ ಜಾತ್ರಾ ವಿಶೇಷತೆ ಮಹತ್ವನ ನಾನು ಒಂದಷ್ಟು ವಿವರಗಳನ್ನು ತಮಗೆಲ್ಲ ನೀಡಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ತಾವು ಎಲ್ಲ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಮತ್ತೆ ಏನಾದರೂ ಮಾಹಿತಿಗಳು ಬೇಕಾದ್ರೆ ದಯವಿಟ್ಟು ಕೆಳಗಡೆ ಒಂದು ಫೋನ್ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಫೋನ್ ಮಾಡಿ ನಿಮ್ಮ ಊರಿನ ವಿಶೇಷ ತಿಳಿದ್ರೆ ದಯವಿಟ್ಟು ತಿಳಿಸಿ. ನಾನು ಅಲ್ಲಿ ಬಂದು ಇನ್ನೂ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.